ಇದೊಂದು ವಿಚಿತ್ರವಾದ ಕಾಲ. ಎಲ್ಲರೂ ಎಲ್ಲವನ್ನೂ ಎಲ್ಲರಲ್ಲಿಯೂ ಎಲ್ಲ ಕಡೆಯೂ ಹೇಳಿಕೊಂಡು ಹೋಗ್ತಾ ಇರುವಂತಹ ವಿಚಿತ್ರ ಕಾಲ ಇದು. ಆದರೆ ಎಲ್ಲವನ್ನೂ ಹೇಳಬಾರದು, ಎಲ್ಲರಿಗೂ ಹೇಳಬಾರದು, ಎಲ್ಲ ಸನ್ನಿವೇಶದಲ್ಲಿಯೂ ಹೇಳಬಾರದು ಅನ್ನುವ ಒಂದು ನಿಯಂತ್ರಣ ಮಾತಿನ ಮೇಲೆ ಇವತ್ತಿಲ್ಲ. ಸಣ್ಣ ಸಣ್ಣ ವಿಷಯಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹೇಳಿಕೊಳ್ತಾ ಅದೇ ಸರಿ ಅಂತ, ಅದೇ ಮೌಲ್ಯ ಅಂತ ನಾವು ಹೊರಟು ಬಿಟ್ಟಿದ್ದೇವೆ. ಇಲ್ಲೊಬ್ಬ ಕವಿ ಅನುಭವಿ ಹೇಳ್ತಾನೆ, ಇಷ್ಟು ವಿಷಯಗಳನ್ನು ಯಾರಿಗೂ ಹೇಳಬೇಡ ಅಂತ. ಯಾವುದೆಲ್ಲ ಅಂದರೆ, ಹಣ ಕಳೆದುಕೊಂಡಿದ್ರೆ ಅದನ್ನು ಕಂಡ ಕಂಡವರ ಮುಂದೆ ಹೇಳಬೇಡ, ನಿನ್ನ ಮನಸ್ಸಿನಲ್ಲಿ ಯಾವುದೋ ಒಂದು ದುಗುಡ ನೋವು ಇದ್ರೆ ಅದನ್ನು ಎಲ್ಲರೆದುರಿಗೆ ಹೇಳಬೇಡ, ನಿನ್ನ ಮನೆಯಲ್ಲೇನೋ ಕೆಡುಕಾಗಿದ್ರೆ ಅದನ್ನು ಪ್ರಸಾರ ಮಾಡಬೇಡ, ಯಾರೋ ನಿನಗೆ ಮೋಸ ಮಾಡಿದರೆ ಅದನ್ನು ಬೇರೆಯವರ ಕಿವಿಗೆ ಹಾಕಬೇಡ, ಮತ್ತು ಯಾರಿಂದಲೋ ನೀನು ಅವಮಾನಿತನಾಗಿದ್ರೆ ಅದನ್ನು ಇನ್ನೊಬ್ಬರಿಗೆ ಹೇಳ್ತಾ ಹೋಗಬೇಡ. ಯಾಕೆಂದರೆ ಇದೆಲ್ಲ ಹೇಳ್ತಾ ಹೋದರೆ ನಾವೇ ಚಿಕ್ಕವರಾಗಿ ಬಿಡ್ತೇವೆ, ಇವರೆಲ್ಲ ಗುಟ್ಟಾಗಿ ಇಡು ಅಂತ ಈ ಕವಿ ಹೇಳ್ತಾನೆ. ಅರ್ಥನಾಶಂ ಮನಸ್ತಾಪಂ ಗೃಹೇ ದುಶ್ಚರಿತಾನಿ ಚ ವಚನಂಚಾಪಮಾನಂಚ ಮತಿಮಾನ್ ನ ಪ್ರಕಾಶಯೇತ್ ಅನ್ನೋದು ಅವನ ಮಾತು. ಈ ಇಂಥ ವಿಷಯಗಳನ್ನು ಯಾರಿಗೆ ಅವಶ್ಯಕವಾಗಿ ಹೇಳಬೇಕೋ, ಅನಿವಾರ್ಯವಾಗಿ ಹೇಳಬೇಕೋ ಅವರಿಗೆ ಮಾತ್ರ ಹೇಳೋಣ. ಕಂಡ ಕಂಡವರ ಮುಂದೆಲ್ಲ ಹೇಳದೇ ಇರೋಣ. ನಮ್ಮ ಮರ್ಯಾದೆಯನ್ನ ನಾವೇ ಕಳೆದುಕೊಂಡಂತಾಗತ್ತೆ. ಹಾಗಾಗೋದು ಬೇಡ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.